ನಮ್ಗೆಲ್ಲ ಒಂದು ಪ್ರಶ್ನೆ ಕಾಡುತ್ತೆ. ಏನು ಪ್ರಶ್ನೆ ಕಾಡುತ್ತಂದ್ರೆ, ನಿಜವಾದ ಬದುಕಿನ ಸಾರ್ಥಕತೆ ಅಂದ್ರೆ ಏನು ಅಂತ ಪ್ರಶ್ನೆ ಕಾಡುತ್ತೆ. ನಿಜವಾದ ಬದುಕಿನ ಸಾರ್ಥಕತೆ ಏನು ಅಂತ ಪ್ರಶ್ನೆ ಕಾಡುತ್ತೆ. ನೋಡ್ರಿ, ನಾವು ಹುಟ್ಟಿದಂತ ಸಂದರ್ಭದೊಳಗಡೆ ನಮಗ ಬರ್ತ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಏನ್ ಕೊಡ್ತಾರೆ? ಹುಟ್ಟಿದಂತ ಸಂದರ್ಭದೊಳಗಡೆ ನಮಗ ಬರ್ತ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಸತ್ತಂತ ಸಂದರ್ಭದೊಳಗಡೆ ನಮ್ಗ ಡೆತ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಹುಟ್ಟಿದಂತ ಸಂದರ್ಭದೊಳಗಡೆ ನಮಗ ಬರ್ತ್ ಸರ್ಟಿಫಿಕೇಟ್ ಅಂತ ಕೊಡ್ತಾರ, ಸತ್ತಂತ ಸಂದರ್ಭದೊಳಗಡೆ ನಮ್ಗೆ ಡೆತ್ ಸರ್ಟಿಫಿಕೇಟ್ ಅಂತ ಕೊಡ್ತಾರ. ಈ ಹುಟ್ಟು ಮತ್ತು ಸಾವಿನ ನಡುವೆ ಇರ್ತಕ್ಕಂಥ ಬದುಕಿನ ಸಾರ್ಥಕತೆ ಸರ್ಟಿಫಿಕೇಟ್ ನ ಕೊಂಡೊಯ್ಯುವುದು ನಮ್ಮ ಕೈಯಲ್ಲಿರುತ್ತದೆ ಅಲ್ಲ, ಹೌದಿಲ್ಲ? ಒಂದ್ ಸಾರಿ ಏನಾಗಿರ್ತಂದ್ರೆ, ಒಬ್ಬ ಸನ್ಯಾಸಿ, ಒಬ್ಬ ಭಿಕ್ಷೆ ಬಾಯಿ ಬೇಡಿ ಜೀವನವನ್ನು ನಡೆಸುತ್ತಿರುವಂತ ಸನ್ಯಾಸಿ ಇರ್ತಾನೆ. ಆ ಸನ್ಯಾಸಿ ಇದ್ದಂತ ಸಂದರ್ಭದೊಳಗಡೆ ಆ ಸನ್ಯಾಸಿ ಏನ್ ಮಾಡ್ತಿರ್ತಾನಪ್ಪ ಅಂತಂದ್ರೆ, ದೇಶದಿಂದ ದೇಶಕ್ಕೆ ಹೋಗ್ತಾ ಇರ್ತಾನೆ, ಊರಿನಿಂದ ಊರಿಗೆ ಹೋಗ್ತಾ ಇರ್ತಾನೆ, ಸಂಚಾರವನ್ನು ನಡೆಸ್ತಾ ಇರ್ತಾನೆ. ಆ ಸಂಚಾರವನ್ನು ನಡೆಸ್ತಾ ಇರ್ಬೇಕಾದಂತ ಸಂದರ್ಭದೊಳಗಡೆ ಒಬ್ಬ ಮಹಾನ್ ದೇವಭಕ್ತ ಆಗಿರ್ತಾನೆ. ಅವನದು ವಿಚಾರ ಏನಪ್ಪಾ ಅಂತಂದ್ರೆ, ಇವತ್ತು ಬೆಳಕರಿದ್ನಪ್ಪ ಅಂತಂದ್ರೆ ಇವತ್ತು ಬೆಳಗ್ಗೆ ಆಗಷ್ಟು, ಮಧ್ಯಾಹ್ನಕ್ಕಾಗಷ್ಟು, ರಾತ್ರಿಗೆ ಆಗಷ್ಟು ಒಂದಿಷ್ಟು ಊಟ ಸಿಕ್ಬಿಟ್ರೆ ಸಾಕು, ಅದಕ್ಕಿಂತ ಹೆಚ್ಚಿನ ಏನ್ ಬೇಡ್ತಿರಂಗಿಲ್ಲ ಅವ. ಹಿಂಗ ಬೇಡ್ತೆ, ಅದಕ್ಕಿಂತ ಹೆಚ್ಚಿನ ಏನು ಬೇಡ್ತಿರಂಗಿಲ್ಲ. ಅಂದ್ಮೇಲೆ ಅವನ ಹತ್ರ ಬೆಲೆ ಬಾಳುವಂತ ವಸ್ತುಗಳು ಕೂಡ ಯಾವ ಕೂಡ ಅವನ ಹತ್ರ ಇರಂಗಿಲ್ಲ. ಬಂಗಾರನು ಕೂಡ ಇರಂಗಿಲ್ಲ, ಬೆಳ್ಳಿ ಅಂತಕ್ಕಂಥದ್ದು ಇರಂಗಿಲ್ಲ, ಬೆಲೆ ಬಾಳುವ ವಸ್ತುಗಳು ಇಲ್ವೇ ಇಲ್ಲ. ಇನ್ನ ಅವನತ್ರ ಬೆಲೆ ಬಾಳುವ ವಸ್ತುಗಳು ಇಲ್ಲದೆ ಇದ್ದಂತ ಸಂದರ್ಭದೊಳಗಡೆ ಅವನಿಗೆ ಇರುವುದಕ್ಕೆ ಒಂದು ರೂಮು ಕೂಡ ಅವಶ್ಯಕತೆ ಇರಂಗಿಲ್ಲ, ಒಂದು ಮನೆನೂ ಕೂಡ ಅವಶ್ಯಕತೆ ಇರಂಗಿಲ್ಲ. ಈಗ ನೋಡ್ರಿ, ನಮ್ಮ ಹತ್ರ ಮತ್ತೆ ಬಂಗಾರ ಒಡವೆ ಎಲ್ಲ ಅದಾವಪ್ಪ ಅಂತಂದ್ರೆ ಆ ಬಂಗಾರ ಒಡವೆ ರಕ್ಷಣೆ ಮಾಡಕ್ಕಾದ್ರೂ ನಮ್ಗೆ ಸುರಕ್ಷಿತವಾದ ಜಾಗವನ್ನ ನಾವು ಹುಡುಕ್ತೀವಿ. ಹಂಗ ಆ ಒಬ್ಬ ಭಿಕ್ಷುಕನಿಗೆ, ಸನ್ಯಾಸಿಗೆ ಸುರಕ್ಷಿತ ಜಾಗದ ಅವಶ್ಯಕತೆ ಇದ್ದಿದ್ದಿಲ್ಲ. ಅವನು ಏನ್ ಮಾಡ್ತಿರ್ತಾನಪ್ಪ ಅಂತಂದ್ರೆ, ಯಾವ ಊರಿಗೆ ಹೋಗ್ತಾನೋ ಆ ಊರಿಗೆ ಅಲ್ಲೇ ಒಂದೊಂದು ಮನೆ ಒಳಗಡೆ ವಾಸ ಮಾಡ್ಕೊಂತ, ಒಂದ್ ಮನೆ ಮುಂದೆ ಕಟ್ಟಿ ಮುಂದೆ ವಾಸ ಮಾಡ್ಕೊಂತ ಮಾಡ್ಕೊಂತ ಜೀವನ ಸಾಗಿಸ್ತಿರ್ತಾನೆ. ಜೀವನ ಸಾಗಿಸ್ಬೇಕಾದಂತ ಸಂದರ್ಭದೊಳಗಡೆ ಒಂದು ದಿನ ಒಂದ್ ಊರಿಗೆ ಭಿಕ್ಷಾಟನೆಗೆ ಹೋಗಿರ್ತಾನ. ಭಿಕ್ಷಾಟನೆಗೆ ಹೋಗಿ ಭಿಕ್ಷೆಯನ್ನ ಮುಗಿಸ್ಕೊಂತಾನ. ಭಿಕ್ಷೆಯನ್ನ ಮುಗಿಸ್ಕೊಂಡು ಒಂದು ಮನೆಯ ಕಟ್ಟೆಯ ಮೇಲೆ ಮಲ್ಕೊಂಡಿರ್ತಾನ. ಒಬ್ಬ ಅಜ್ಜಿ ಮನೆಯ ಕಟ್ಟೆಯ ಮೇಲೆ ಮಲ್ಕೊಂಡಿರ್ತಾನ. ಮಲ್ಕೊಂಡಂತ ಸಂದರ್ಭದೊಳಗಡೆ ಸುಮಾರು ರಾತ್ರಿ 1:30ಗೆ ಯಾರೋ ಜೋರಾಗಿ ಕಿರ್ಚಿದಂಗೆ ಶಬ್ದ ಆಗುತ್ತೆ. ಏನಾಗುತ್ತೆ? ಯಾರೋ ಜೋರಾಗಿ ಕಿರ್ಚಿದಂಗೆ ಶಬ್ದ ಆಗುತ್ತೆ. ಶಬ್ದ ಆದ ತಕ್ಷಣ ಈ ಸನ್ಯಾಸಿ ಎಚ್ಚರ ಆಗತ್ತೆ.
ಈ ಸನ್ಯಾಸಿ ಮ್ಯಾಗ ಎದ್ದು ನೋಡ್ತಾನ, ಯಾರೋ ಚೀರಾಡಕತ್ತಿರ್ತಕ್ಕಂಥ ಶಬ್ದ ಕೇಳುತ್ತ. ಕುತೂಹಲದಿಂದ ಎದ್ದು ನೋಡ್ತಾನ, ಒಂದ್ ನಾಲ್ಕೈದು ಮಂದಿ ಆ ಚೀರಾಡುವಂತ ಶಬ್ದ ಬರುವಂತಹ ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಒಂದು ನಾಲ್ಕು ಮಂದಿ ಹೋಗ್ತಾ ಇರ್ತಾರೆ. ಹೋಗೋದನ್ನೆಲ್ಲ ಗಮನಿಸ್ತಾ ಇರ್ತಾನೆ. ಗಮನಿಸಿದ ಮ್ಯಾಗ ಆ ಮನೆಯ ಕಟ್ಟೆ ಮೇಲೆ ಏನ್ ಮಲ್ಕೊಂಡಿರ್ತಾನಲ್ಲ, ಆ ಮನೆ ಒಳಗಡೆ ಒಬ್ಬ ಅಜ್ಜಿ ಮತ್ತೆ ಮೊಮ್ಮಗಳು ವಾಸ ಆಗಿರ್ತಾರೆ. ಯಾರ್ರಿ? ಹಾ, ಒಬ್ಬ ಅಜ್ಜಿ, ಒಬ್ಬ ಮೊಮ್ಮಗಳು, ಅಂದ್ರೆ ಇಬ್ರು ವಾಸವಾಗಿರ್ತಾರ ಆ ಮನ್ಯಾಗ. ಹಿಂಗ ಕಿರ್ಚಾಟದ ಶಬ್ದ, ಜೋರಾಗಿ ಅಳ್ತಾ ಇರುವಂತ ಶಬ್ದನ ಕೇಳಿದ ತಕ್ಷಣ ಆ ಅಜ್ಜಿ ಗಾಬರಿ ಆಗ್ತಾಳ. ಗಾಬರಿ ಆಗಿ ಏನಾಗೈತಿ ಊರೊಳಗಡೆ, ನಾಲ್ಕ್ ಮಂದಿ ನಾಲ್ಕ್ ಮಂದಿ ಅಡ್ಡಾಡಕತ್ತಾರ, ಇಷ್ಟೊತ್ನಾಗ 1:30 ಸಮಯ ಆಗೈತಿ. ಈ 1:30 ಸಮಯ ಆದಂತ ಸಂದರ್ಭದೊಳಗಡೆ ಇವ್ರ ಯಾಕೆ ಹಿಂಗ್ ಅಡ್ಡಾಡಕತ್ತಾರ ಅಂತೇಳಿ ಆ ಅಜ್ಜಿ ಮೊಮ್ಮಗಳನ್ನ ಎಬ್ಬಿಸಿ ಕೇಳ್ತಾಳ. ಮೊಮ್ಮಗಳನ್ನ ಎಬ್ಬಿಸಿ ಕೇಳಿದ ಮ್ಯಾಗ ಮೊಮ್ಮಗಳ ಅಂತಾಳ, ತಡಿ ಅಜ್ಜಿ, ಹಂಗಿದ್ರೆ ನಾ ಒಂದ್ ಸ್ವಲ್ಪ ಹೋಗಿ ಬರ್ತೀನಿ ಅಂತೇಳಿ ಬಾಗಿಲ ಚಿಲ್ಕ ತೆಗಿತಾಳ್ರಿ. ಚಿಲ್ಕ ತೆಗೆದು ಬಾಗಲದಿಂದ ಹೊರಗ್ ಹೊಕ್ಕಾಳ. ಹೊರಗ್ ಹೋದ್ಮೇಲೆ ಅಜ್ಜಿಗಂತಾಳ, ಅಜ್ಜಿ ಹೊರಗ ಕತ್ಲು ಬಾಳ ಐತಿ, ಹೊರಗಡೆ ಕತ್ಲು ಬಾಳ ಐತವ, ನೀನು ಒಳಗಡೆ ಇರು, ನಾನು ಏನಾಗೈತಂತ ನೋಡ್ಕೊಂಬಂದ್ ನಿನಗ್ ಬಂದ್ ಹೇಳ್ತೀನಿ ಅಂತ ಯಾರು ಮೊಮ್ಮಗಳಂತ. ಆಯ್ತಂತೇಳಿ ಮೊಮ್ಮಗಳು ಹೋಗ್ತಾಳ್ರಿ. ಹೋಗಿ ಒಂದ್ ಅರ್ಧ ಗಂಟೆ ಆಗತ್ತೆ. ಅರ್ಧ ಗಂಟೆ ಆದ್ಮೇಲೆ ಮೊಮ್ಮಗಳು ಆ ಅಜ್ಜಿ ಮನೆಯೊಳಗೆ ಹೋಗ್ತಾಳ. ಅಜ್ಜಿ ಮನೆಗೆ ಮೊಮ್ಮಗಳು ಬಾಗಿಲು ಬಾರಿಸ್ತಾಳ. ಅಜ್ಜಿ ಬಾಗಿಲು ತೆಗಿತಾಳ. ಇವ್ರು ಹೋಗೋದನ್ನ ಮಾತಾಡೋದನ್ನೆಲ್ಲವನ್ನು ಕೂಡ ಈ ಸನ್ಯಾಸಿ ಅಂದ್ರೆ ಭಿಕ್ಷುಕದ ವೇಷದಲ್ಲಿ ಈ ಸನ್ಯಾಸಿ ಏನ್ ಮಾಡ್ತಿರ್ತಾನಪ್ಪ ಅಂದ್ರೆ ಅಲ್ಲಿ ಕುತ್ಕೊಂಡಿರ್ತಾನೆ. ಇವ್ರನ್ನೆಲ್ಲವನ್ನ ವೀಕ್ಷಣೆ ಮಾಡ್ತಿರ್ತಾನೆ. ವೀಕ್ಷಣೆ ಮಾಡ್ತಾ ಇರುವಂತ ಸಂದರ್ಭದೊಳಗಡೆ ಏನಾಗುತ್ತಪ್ಪ ಅಂತಂದ್ರೆ, ಆ ಬೋಲ್ಟ್ ಹಾಕಿದ ಮ್ಯಾಗ ಆ ಕಿಟಕಿ ಹತ್ರ ಆ ಅಜ್ಜಿ ಮೊಮ್ಮಗಳಿಬ್ರು ಮಾತಾಡ್ತಾರ. ಆ ಕಿಟಕಿ ಹೊರಗನ ಇವ ಮಕ್ಕೊಂಡಿರ್ತಾನ. ಅವ್ರು ಮಾತಾಡುವಂತಹ ಮಾತುಗಳನ್ನ ಇವ ಕಿವಿಗೊಟ್ಟು ಕೇಳ್ತಿರ್ತಾನೆ. ಯಾರ್ರಿ? ಈ ಸನ್ಯಾಸಿ ಕಿವಿಗೊಟ್ಟು ಕೇಳ್ತಿರ್ತಾನೆ. ಮೊಮ್ಮಗಳ ಅಂತಾಳ, ಅಜ್ಜಿಗಂತಾಳ, ಅಜ್ಜಿ ಹೋಗಿ ಬಂದೆ ಅಜ್ಜಿ ಅಂತಾಳ. ಅಂದ ತಕ್ಷಣ ಅಜ್ಜಿ ಅಂತಾಳ, ಹೌದು, ಇಷ್ಟು ಮಂದಿ ಚೀರಾಡಕತ್ತಾರ ಊರಾಗ, ಇಷ್ಟು ಮಂದಿ ಕಿರ್ಚಾಡಕತ್ತಾರ, ಏನಾಗೈತೆ ಊರಾಗ ಅಂತ. ಏನಿಲ್ಲ ಅಜ್ಜಿ, ಈ ಬಾಜು ಮನೆ ರಾಮಣ್ಣವ್ರು ಇದ್ರಲ್ಲ ಅಜ್ಜಿ, ಆ ರಾಮಣ್ಣವ್ರು ತೀರ್ಕೊಂಡ್ ಬಿಟ್ರಂತ ಅಜ್ಜಿ ಅಂದ ತಕ್ಷಣ ಆ ಅಜ್ಜಿಗ್ರಿ ಆಶ್ಚರ್ಯ ಆಗ್ಬಿಡುತ್ತೆ. ಆಶ್ಚರ್ಯ ಆದ ತಕ್ಷಣ ಎದಿ ಬಡ್ದಂಗ ಆಗುತ್ತಾ, ಏ ಯವ್ವ, ಇದೇನ್ ಸುದ್ದಿ ತಂದಿ ಬೇ ಅಂತ. ಅಂದ ಮುದೇಕಿ ಅಂತಾಳ್ರಿ, ನಿನ್ನೆ ನಾನು ಗುಡಿಗೆ ಹೋದಂತ ಸಂದರ್ಭ, ಕಾಯಿ ಒಡ್ಸಕ್ ಹೋದಂತ ಸಂದರ್ಭದೊಳಗಡೆ ಆ ರಾಮಣ್ಣ ಬಂದಿದ್ದ. ಬಂದು ಎಷ್ಟು ಚಂದ ಆರಾಮದಿರೇನ್ರಿ, ನಾಷ್ಟ ಏನ್ ಮಾಡಿರಿ ಅಂತ ಎಲ್ಲ ಎಷ್ಟು ವಿನಮ್ರತೆಯಿಂದ ಮಾತಾಡ್ಸಿದ. ಅಂತ ಚಲೋ ಇರೋ ವ್ಯಕ್ತಿಗೆ ಸಾವ್ ಹೆಂಗ್ ಬಂತು ನೋಡ್ಬೆ, ಇಂಥವ್ರಿಗೆ ಅಂದ್ರೆ ಒಳ್ಳೆಯರಿಗೆ ಕಾಲಿಲ್ಲ ಅಂತ ಆ ಮುದೇಕಿ ಅಂತ. ಅಂದ ತಕ್ಷಣ ಆ ಮೊಮ್ಮಗಳು, ಹೌದಜ್ಜಿ ಬಹಳ ಒಳ್ಳೆಯರಿದ್ರಜ್ಜಿ ಅಂಕಲ್ ಅಂತೇಳಿ ಆ ಮೊಮ್ಮಗಳಂತಾಳ. ಮೊಮ್ಮಗಳ ಅಂದ ಮೇಲೆ ಅಜ್ಜಿ ಹೆಂಗ ಆತ್ ಬೇ, ಹೆಂಗ ಸತ್ನಾ ಅಂತೇಳಿ ಆ ಅಜ್ಜಿ ಮೊಮ್ಮಗಳಿಗೆ ಪ್ರಶ್ನೆ ಮಾಡ್ತಾಳೆ. ಮೊಮ್ಮಗಳಿಗೆ ಪ್ರಶ್ನೆ ಮಾಡಿದಾಗ ಮೊಮ್ಮಗಳಂತಾಳ, ಇಲ್ಲಂತಜ್ಜಿ, ರಾತ್ರಿ 12:30ಗೆ ರಾಮಣ್ಣ ಅವ್ರಿಗೆ ಎಚ್ಚರ ಆತಂತಜ್ಜಿ. ಎಚ್ಚರ ಆದ್ಮ್ಯಾಗ ಅವ್ರ ಹೆಂಡತಿನ ಹೆಬಸ್ತಾರಂತ. ಹೆಬಸ್ ಯಾಕ ಒಂದ್ ಸ್ವಲ್ಪ ಎದಿ ನೋವು ಆದಂಗ ಆಗಕತೈತಿ, ಒಂದು ಲೋಟ ನೀರ್ ತಗೊಂಬ ಅಂತ ಕಳಿಸ್ತಾಳಂತ. ಯಾರು? ಆ ರಾಮಣ್ಣ ಅವ್ರ ಹೆಂಡತಿನ ಕಳಿಸ್ತಾನಂತಜ್ಜಿ. ಕಳಿಸ್ಬೇಕಾದ್ರೆ ನೀರ್ ತಗೊಂಬರೋದ್ರೊಳಗಡೆ ಇವ್ರ ಜೀವ ಹೋಗ್ಬಿಡ್ತಂತಜ್ಜಿ ಅಂತೇಳಿ ಆ ಮೊಮ್ಮಗಳು ಅಜ್ಜಿಗೆ ಹೇಳ್ತಾಳ. ಅಜ್ಜಿ ಬಹಳ ನೋವು ಮಾಡ್ಕಂತಾಳ, ಎಂತ ಒಳ್ಳೆ ವ್ಯಕ್ತಿ, ಎಂತ ಚಲೋ ಮನುಷ್ಯ, ಇಂಥ ಮನುಷ್ಯನ ದೇವ್ರ ಎಷ್ಟ್ ಜಲ್ದಿ ಕರ್ಕೊಂಡ್ಬಿಡ್ದ ನೋಡು, ಒಳ್ಳೆಯವ್ರಿಗೆ ಕಾಲಿಲ್ಲ ಅಂತ ಮುದೇಕಂತಾಳ. ಅದಕ್ಕೆ ಮೊಮ್ಮಗಳು ಏನಂತಾಳಂದ್ರ, ಹೌದಜ್ಜಿ, ರಾಮಣ್ಣ ಅಂಕಲ್ ಬಾಳ ಅಂದ್ರ ಬಾಳ ಒಳ್ಳೆಯರಿದ್ರು, ಓಣಿಗೆಲ್ಲ ಅವ್ರಂದ್ರ ಎಲ್ಲರೂ ಕೂಡ ಒಂದು ಗೌರವ ಕೊಡ್ತಿದ್ರು, ಬಹಳ ಚಲೋ ವ್ಯಕ್ತಿ ಇದ್ರು, ಅವ್ರು ಸ್ವರ್ಗಕ್ಕ ಹೋಗ್ಯಾರ ಬಿಡ ಅಜ್ಜಿ ಅಂತೇಳಿ ಅಂತಾಳ. ಮೊಮ್ಮಗಳ ಅಂದ ತಕ್ಷಣ ಅಜ್ಜಿ ಅಂತಾಳ, ನಾಳೆ ಮುಂಜಾನೆ ಮತ್ ನಾನು ಅಲ್ಲೇ ಹೋಗ್ಬೇಕಾಗತ್ತೆವ, ನೀನ್ ಒಂದ್ ಸ್ವಲ್ಪ ಮಕ್ಕೊಂಬಿಡು, ಮತ್ ಬೆಳಗ್ಗೆ ಜಲ್ದಿನ ಹೋಗ್ಬೇಕಾಗೈತಿ, ನೀನ್ ಮಕ್ಕೊಂಬಿಡು ಅಂತ. ಅಂದ ತಕ್ಷಣ ಈ ಅಜ್ಜಿ ಮೊಮ್ಮಗಳು ಮಾತಾಡುವಂತ ಭಾಷೆಗಳನ್ನ, ಮಾತುಗಳನ್ನ ಎಲ್ಲವನ್ನು ಕೂಡ ಈ ಸನ್ಯಾಸಿ ಕೇಳ್ತಾ ಇರ್ತಾನೆ, ಕಿವಿಗೊಟ್ಟು ಕೇಳ್ತಾ ಇರ್ತಾನೆ, ಕಿವಿಗೊಟ್ಟು ಕೇಳ್ತಾ ಇರ್ತಾನೆ. ಕಿವಿಗೊಟ್ಟು ಕೇಳುವಂತ ಸಂದರ್ಭದೊಳಗಡೆ ಆ ಮೊಮ್ಮಗಳು ಒಂದು ಮಾತಂತಾಳೆ, ಏನಂತಂದ್ರ, ರಾಮಣ್ಣವ್ರ ಸ್ವರ್ಗಕ್ಕೆ ಹೋಗ್ಯಾನ್ ಬಿಡು ಅಂತೇಳಿ ಆ ಪದ ಅಂದಿರ್ತಾಳಲ್ಲ, ಆ ಪದ ಈ ಸನ್ಯಾಸಿಗೆ ಗುಂಗಿಡಿದು ಬಿಟ್ಟಿರ್ತಾನೆ. ಅವನು ಏನಂತ ಏನ್ ವಿಚಾರ ಮಾಡ್ದಂದ್ರ ಸನ್ಯಾಸಿ, ಈಕಿ ಹುಡುಗಿ, ಸಣ್ಣ ಹುಡುಗಿ ಮೊಮ್ಮಗಳು ಹೆಂಗ್ ಅಂದ್ಲು, ಆ ರಾಮಣ್ಣ ಸ್ವರ್ಗಕ್ಕ ಹೋಗ್ಯಾನ ಅಂತ ಹೆಂಗ್ ಕನ್ಸಿಡರ್ ಮಾಡಿದ್ಲು, ಆ ಸ್ವರ್ಗಕ್ಕೆ ಹೋಗ್ಯಾನ ಅಂತೇಳಿ ಯಾವ ರೂಪದೊಳಗೆ ಈ ಮೊಮ್ಮಗಳು ಹೇಳಿದ್ಲು ಅಂತೇಳಿ ಬಹಳ ವಿಚಾರ ತಲೆ ಕೆಡ್ಸ್ಕೊಂಡ್ಬಿಡ್ತಾನಂತೆ. ಯಾರು? ಸನ್ಯಾಸಿ. ತಲೆ ಕೆಡಿಸ್ಕೊಂಡು ಜಗ್ಗಿ ವಿಚಾರ ಮಾಡ್ತಾನ, ಗೊತ್ತನ ಆಗಂಗಿಲ್ಲ ಅವನಿಗೆ. ಗೊತ್ತಾಗದೇ ಇರುವಂತ ಸಂದರ್ಭದೊಳಗಡೆ ಆ ಸನ್ಯಾಸಿ ಏನ್ ಮಾಡ್ತಾನ, ಬೆಳಗ್ಗೆ ಎದ್ದ ತಕ್ಷಣ ಮೊಮ್ಮಗಳು ಹೊರಗೆ ಬರ್ತಾಳ. ಹೊರಗೆ ಬಂದ ತಕ್ಷಣ ನಾನು ಕೇಳಬೇಕು, ನನಗೆ ಬಹಳ ಕುತೂಹಲ ಅಂತೈತೆ ಅಂತೇಳಿ ವಿಚಾರ ಮಾಡ್ಕೊಂತ ಕಟ್ಟಿ ಕುತ್ಕೊಂತಾನ. ಮತ್ ಬೆಳಕ್ ಕರಿತೈತ್ರಿ, ಸೂರ್ಯೋದಯ ಆಗುತ್ತಾ 6 ಗಂಟೆಗೆ ಬೆಳಕ್ ಕರೆದ ತಕ್ಷಣ ಮೊಮ್ಮಗಳು ಬಾಗಿಲು ತೆಗೆದು ಮತ್ತೆ ಕಸ ಗಿಸ ಅಂಗಳಕ್ ನೀರ್ ಹೊಡ್ಯಾಕ ಬರ್ತಾಳ. ಕಸ ಹೊಡಿಬೇಕಾದಂತ ಸಂದರ್ಭದೊಳಗಡೆ ಮೊಮ್ಮಗಳು ಕಸ ಹೊಡಿತಿರ್ತಾಳ. ಈ ಸನ್ಯಾಸಿ ಕೇಳಿಬಿಡ್ತಾನೆ. ಮತ್ತೆ ಮೊದ್ಲಿಂದ ರಾತ್ರಿಯಿಂದ ಅವನಿಗೆ ನಿದ್ದಿನೇ ಇಲ್ಲ. ಇದೇ ಕುತೂಹಲ ಪ್ರಶ್ನೆ ಒಳಗಡೆ ಅವಾಗ ಕುಂತಾನ. ಕುಂತ ತಕ್ಷಣ ಆ ಮೊಮ್ಮಗಳಿಗೆ ಕೇಳ್ತಾನೆ ಇವ ಸನ್ಯಾಸಿ, ಏನಂತ, ಅಲ್ಲ ಬೇ, ರಾತ್ರಿ ನೀನು ನಿಮ್ಮ ಅಜ್ಜಿ ಮಾತಾಡೋದನ್ನ ನಾನು ಕೇಳಿಸ್ಕೊಂಡೆ, ಇಲ್ಲೇ ಕಿಟಕಿಯಾಗ ಮಕ್ಕೊಂಡಿದ್ ನಾನು, ಕಿಟಕಿ ಕಡೆ ನೀವು ಮಾತಾಡೋದು ನನಗೆ ಕೇಳ್ತಿತ್ತು. ಮಾತಾಡ್ಬೇಕಾದಂತ ಸಂದರ್ಭದೊಳಗಡೆ ರಾಮಣ್ಣನ ಬಗ್ಗೆ ಮಾತಾಡಿದ್ರೆ ನೀವು ಹೆಂಗ ಸತ್ನಾ ಅಂತೇಳಿ. ಆಕೆ ಆ ಮೊಮ್ಮಗಳಂತಲ್ಲ, ಹೌದ್ರಿ ರಾಮಣ್ಣ ಅಂಕಲ್ ಬಾಳ ಒಳ್ಳೆಯರಿದ್ರು, ರಾತ್ರಿ 1:30ಗೆ ತಿರ್ಕೊಂಡ್ರಂತ್ರಿ, ಬಾಳ ನೋವಾತ್ ನಮ್ಗ, ಒಳ್ಳೆ ವ್ಯಕ್ತಿಗೆ ಹಿಂಗಾಯ್ತ್ ನೋಡ್ರಿ ಅಂತ. ಅಂದ ತಕ್ಷಣ, ಇಲ್ಲವ ನೀವು ಮಾತಾಡೋದೆಲ್ಲ ನಾನು ಕೇಳಿಸ್ಕೊಂಡೆ, ಆದ್ರೆ ನೀನು ಎಲ್ಲಾ ಮಾತಾದ ಮ್ಯಾಗ ಒಂದ್ ಮಾತಂದೆವ, ಏನಂತಂದ್ರ ರಾಮಣ್ಣ ಅವ್ರು ಸ್ವರ್ಗಕ್ಕೆ ಹೋದ್ರು ಬಿಡವ ಅಂತೇಳಿ ನಿಮ್ಮ ಅಜ್ಜಿಗೆ ಅಂದಿ, ನನಗೆ ಅದ ಪ್ರಶ್ನೆನ ಕಾಡಾಕತ್ತೈತಿ ನೋಡು ಅಂತೇಳಿ ಆ ಮೊಮ್ಮಗಳಿಗೆ ಸನ್ಯಾಸಿ ಅಂತ. ಸನ್ಯಾಸಿ ಅಂದ ತಕ್ಷಣ ಮೊಮ್ಮಗಳು ಒಂದು ಮಾತು ಹೇಳ್ತಾಳ, ನೋಡ್ರಿ ಸ್ವಾಮಿಗಳೇ, ನೋಡ್ರಿ ಸನ್ಯಾಸಿಗಳೇ, ನೀವು ಬಹಳ ತಿಳಿದೋರದಿರಿ, ನೀವೆಲ್ಲ ವಿಚಾರವಂತರದಿರಿ, ನಮ್ಮ ಹಳ್ಳಿ ಜನ ಅಷ್ಟೊಂದು ವಿಚಾರವಂತರು ಇರಂಗಿಲ್ರಿ. ಅದಕ್ಕ ನಾವು ಸ್ವರ್ಗಕ್ಕೆ ಹೋಗ್ಯಾನ ನರ್ಕಕ್ಕೆ ಹೋಗ್ಯಾನ ಅಂತ ಹೆಂಗ್ ಅಳಿತೀವನ್ರಿ? ಯಾವ ವ್ಯಕ್ತಿ ಸತ್ತಿರ್ತಾನಲ್ರಿ, ಆ ವ್ಯಕ್ತಿ ಸತ್ತಂತ ಸಂದರ್ಭದೊಳಗಡೆ ನಾಲ್ಕು ಮಂದಿ ಅವನ್ ಬಗ್ಗೆ ಒಳ್ಳೆಯ ಮಾತಾಡಿ ಅವನ್ ಇನ್ನೂ ಇರ್ಬೇಕಿತ್ತು, ಈ ಭೂಮಿ ಮೇಲೆ ಜೀವಿಸ್ಬೇಕಿತ್ತು ಅಂತೇಳಿ ಯಾರು ಅಂತಾರಲ್ರಿ, ಅವನ್ ಹಂಗ ಒಳ್ಳೆಯ ಮಾತುಗಳನ್ನ ಕೇಳಿದ್ವಪ್ಪ ಅಂತಾರ ಅವ ಸ್ವರ್ಗಕ್ಕೆ ಹೋಗ್ಯಾನ ಅಂತ ನಾವ್ ತಿಳ್ಕೊಂತೀವ್ರಿ. ಯಾರು ಸತ್ತಂತ ಸಂದರ್ಭದೊಳಗಡೆ ನಾಲ್ಕು ಮಂದಿ ಎಣ ಊರಕ್ಕೂ ಕೂಡ ಮಂದಿ ಇರ್ಲಾರ್ದಂಗ ಸತ್ತಿದ್ದ ಚಲೋ ಆತು ಬಿಡು, ಭೂಮಿಗೆ ಭಾರ ಇದ್ದೇವ ಅಂತೇಳಿ ತಿರಸ್ಕಾರದ ಮಾತುಗಳನ್ನ ಹಾಡ್ತಾರಲ್ರಿ, ಇವ್ರು ನರ್ಕಕ್ ಹೋದಂಗ ಅಂತೇಳಿ ನಾವು ತಿಳ್ಕೊಂಡಿವಿ ಅಂತ ಆ ಮೊಮ್ಮಗಳು ಅಂತಾಳ್ರಿ. ನೋಡ್ರಿ, ನಾವು ವಿಚಾರ ಮಾಡ್ಬೇಕು. ಇದರಿಂದ ನಾವ್ ಏನ್ ತಿಳ್ಕೊಳ್ಬೇಕಪ್ಪ ಅಂತಂದ್ರೆ, ಸ್ವರ್ಗ ನರಕ ಅಂತಕ್ಕಂಥದ್ದು ಮೇಲೆ ಕೆಳಗೆ ಇಲ್ಲ. ಸ್ವರ್ಗ ನರಕ ಅಂತಕ್ಕಂಥದ್ದು ನಾವು ಮಾಡುವಂತಹ ಒಳ್ಳೆಯ, ನಾವ್ ಇದ್ದಂತ ಸಂದರ್ಭದೊಳಗಡೆ ಒಳ್ಳೆಯ ಒಂದು ಕೆಲಸಗಳನ್ನಾಗ್ಲಿ, ಒಳ್ಳೆ ಇನ್ನೊಬ್ಬರಿಗೆ ಕೆಟ್ಟದನ್ನ ಬಯಸಲಾರ್ದಂಗೆ ಒಳ್ಳೆಯದನ್ನ ಮಾಡ್ಕೊಂತ ಹೋಗ್ತೀವಲ್ಲ, ನಾವು ಮಾಡಿದಂತ ಒಳ್ಳೆಯ ಕೆಲಸಗಳೇ ನಾವು ಸತ್ತಂತ ಸಂದರ್ಭದೊಳಗಡೆ ಸ್ವರ್ಗಕ್ಕೆ ತಲುಪುತ್ತಾ ಎನ್ನುವಂಥದ್ದು ತಾವು ತಿಳ್ಕೊಳ್ಬೇಕಾಗ್ತದೆ ಎನ್ನುವಂಥದ್ದು ಹೇಳ್ತೇನೆ.